Hi beautiful divine soul, welcome to Silver Line. ಇದು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ಇದು ನಿಮ್ಮ ಜೀವನದಲ್ಲಿ ದೇವರು ನಿಮ್ಗೆ ಯಾವ ಫಾರ್ಚೂನ್ ಅಥವಾ ಅದೃಷ್ಟ ಕೊಡ್ತಾ ಇದ್ದಾರೆ ಅಂತ ಹೇಳಿ ಟೈಮ್ ಸ್ಟಾಂಪ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಸಬ್ಸ್ಕ್ರೈಬರ್, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿದವರಿಗೆ ಸ್ಪೆಷಲ್ thank you. ಇದು ಪೈಲ್ ನಂಬರ್ 1, ಇದು ಪೈಲ್ ನಂಬರ್ 2, ಇದು ಪೈಲ್ ನಂಬರ್ 3. ಟೈಮ್ ಬೇಕಿದ್ರೆ ವಿಡಿಯೋ ಪಾಸ್ ನೋಡಿ, ಪೈಲ್ ಸೆಲೆಕ್ಟ್ ಮಾಡಿ. 1, 2, 3. ನಿಮ್ಮ ಯೂನಿವರ್ಸ್ ನಿಮಗೆ ಯಾವ ಅದೃಷ್ಟ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೋಡುವ. 3 ಕಾರ್ಡ್ ತೆಗಿತಿದ್ದೇನೆ. Celebrations. Welcome to pile number 1. ಯಾರು ಈ ರೋಸ್ ಕ್ವಾರ್ಟರ್ ಚಾಯ್ಸ್ ಮಾಡಿದ್ದೀರಾ, ನಿಮಗೆ ಯೂನಿವರ್ಸ್ ಯಾವ ಫಾರ್ಚೂನ್ ಅಥವಾ ಅದೃಷ್ಟ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೋಡುವ. Marriage. You are attracting emotional fulfilment and unconditional love. Congratulation. ಇಲ್ಲಿ ರಿಯೂನಿಯನ್ ಇದೆ, ಮ್ಯಾರೇಜ್ ಇದೆ. ಪೈಲ್ ನಂಬರ್ 1 ಸೆಲೆಕ್ಟ್ ಮಾಡಿದವರಿಗೆ bottom of the deck lovers ಇದೆ. ಇಲ್ಲ, ಮ್ಯಾರೇಜ್ ಆಗೋದ್ರಲ್ಲಿದೆ. ಇದು ನಿಮಗೆ ಯೂನಿವರ್ಸ್ ಕೊಡ್ತಿರೋ ಗಿಫ್ಟ್, ನಿಮಗೆ ಅದೃಷ್ಟ ಅಂತಲೇ ಹೇಳ್ಬೋದು. ಪೈಲ್ ನಂಬರ್ 1 ಕ್ಲಾರಿಫಿಕೇಶನ್ ತೆಗಿತಿದ್ದೇನೆ ಕಾರ್ಡ್. ಇಲ್ಲಿ ನೈಟ್ ಆಫ್ ಕಪ್ಸ್. ಇಲ್ಲಿ ನಿಮಗೆ ಸೆಕೆಂಡ್ ಚಾನ್ಸ್ ಕೊಡ್ತಿದ್ದಾರೆ ಯೂನಿವರ್ಸ್. ಇಷ್ಟು ತನಕ ನೀವು ಇವರಿಗೋಸ್ಕರ ವೆಯ್ಟಿಂಗ್ ಎನರ್ಜಿಯಲ್ಲಿ ಇರ್ಬೋದು, ಅಥವಾ ನೀವು ತುಂಬಾನೇ ಕಾಯ್ತಿರ್ಬೋದು, ತುಂಬ ಇವ್ರ ಬಗ್ಗೆ ಯೋಚನೆ ಮಾಡ್ಕೊಂಡಿರ್ಬೋದು, ಸ್ಟ್ರೆಸ್ಸಲ್ಲಿರ್ಬೋದು, ಆಂಗ್ಸೈಟಿಯಲ್ಲಿ ಇರ್ಬೋದು, ಅಥವಾ ನೀವು ಇವರಿಂದ ಸಪ್ರೇಷನಲ್ಲಿ ಇದ್ದಿರ್ಬೋದು, ಇವರನ್ನು ಬಿಟ್ಟು ಹೋಗಿ, ಇವ್ರು ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು. ಕೆಲವರಿಗೆ ಯಾವುದು ಬೇಕು ಅದನ್ನು ತಕೊಳ್ಳಿ. ಇಲ್ಲಿ ನಿಮಗೆ ಯೂನಿವರ್ಸ್ ಸೆಕೆಂಡ್ ಚಾನ್ಸ್ ಕೊಡ್ತಿದ್ದಾರೆ. ಇದು ಕೆಲವರಿಗೆ ಹಾರ್ಮೋನಿಯಸ್ ರಿಯೂನಿಯನ್ ಇದೆ. ನೀವೇನಾದರೂ ಸ್ಪಿರಿಚುವಲ್ ಜರ್ನಿ ಇರ್ಬೋದು, ಟ್ವಿನ್ ಫ್ಲೇಮ್ಸ್ ಇದ್ರೂ ಇರ್ಬೋದು, ಅಥವಾ ಬೇರೆ ಏನಾದರೂ ನೀವು ನಾರ್ಮಲ್ ಜರ್ನಿಯಲ್ಲಿ ಇದ್ರೆ ಇವರು ಮೋಸ್ಟ್ಲಿ.
The emperor ಒಂದು ಲೀಡರ್ಶಿಪ್ ರೋಲಲ್ಲಿ ಬರ್ತಿದ್ದಾರೆ ಇವರು ವಾಪಸ್. ಈ ಹಿಂದೆ ನೀವು ಹೇಗೆ ನೋಡಿದ್ರ ಹಾಗಿರುವುದಿಲ್ಲ, ಇವರೊಂಥರ ಲೀಡರ್ಶಿಪ್ ರೋಲಲ್ಲಿ ಇದ್ದಾರೆ. ಮೇಜರ್ ಕಾರ್ಡ್ ಬಂದಿದೆ. ನೀವು ಲೈಫಲ್ಲಿ ಇವ್ರು ಬಂದ ನಂತರ ಒಂದು ಸೆಲೆಬ್ರೇಷನ್ ಬರ್ತದೆ, ಒಂದು ಹೊಸ ಜೀವನ ಸ್ಟಾರ್ಟ್ ಆಗ್ತದೆ, ಒಂದು ಹೊಸ ಬೆಳಕಂತಲೇ ಹೇಳ್ಬೋದು. ಫುಲ್ ಹ್ಯಾಪಿನೆಸ್ ಬರ್ತದೆ. ಇದು ಸೆಕೆಂಡ್ ಚಾನ್ಸ್ ಮ್ಯಾರೇಜ್ ಕಾರ್ಡ್ ಬಂದಿದೆ. ಇಲ್ಲೋ ನಿಮ್ಗೊಂದು ಇವ್ರು ಬಂದು ಆಫರ್ ಕೊಡ್ತಾರೆ. ಇವರು ಮೋಸ್ಟ್ಲಿ ಫೋನ್ ಕಾಲ್ ಬರ್ಬೋದು, ಮೆಸೇಜ್ ಬರ್ಬೋದು, ಇಮೇಲ್ ಬರ್ಬೋದು ಇವ್ರ ಕಡೆಯಿಂದ ನಿಮಗೆ ಒಂದು ಮದುವೆ ಆಫರ್ ಬರ್ತಾ ಇದೆ. ಅಥವಾ ನೀವು ಯಾರಿಗೋಸ್ಕರ ಕಾಯ್ತಾ ಇದ್ದಿರ್ಬೋದು, ಅವರು ವಾಪಸ್ ಬರ್ಬೋದು ಕೆಲವರಿಗೆ. ಕೆಲವರಿಗೆ ಇದು ಹೊಸ ಆಫರ್. ಇನ್ ಕೆಲವರಿಗೆ ಹೇಗಂತ ಹೇಳಿದ್ರೆ, ನೀವು ತುಂಬಾ ನಿಮ್ಗೂ ಇವ್ರಿಗೂ ಜಗಳ ಆಗಿರ್ಬೋದು ಅಥವಾ ತುಂಬಾ ಸ್ಟ್ರಗಲ್ ಮಾಡಿರ್ಬೋದು, ಇವ್ರು ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು. ಇವರು ಬಿಟ್ಟು ಹೋಗಿ ನೀವು ನಿಮ್ಮ ಕ್ಯಾರಿಯರ್ ಮೇಲೆ ಫೋಕಸ್ ಮಾಡ್ತಿರ್ಬೋದು. ಸೊ ತುಂಬಾ ಅಂದ್ರೆ ಈಗ ಇವರು ತುಂಬಾ ಅಂದ್ರೆ ತುಂಬಾ ಇಮೋಷ್ನಲಿ ಸೆನ್ಸಿಟಿವ್ ಪರ್ಸನ್ ಇವರು, ಇಮೋಷನಲಿ ಸ್ಟೇಬಲ್ ಆಗಿದ್ದಾರೆ ಇವರು. ತುಂಬಾ financially stable person, emotionally stable person, plus creative person ಇವರು, ತುಂಬಾನೇ ಕ್ರಿಯೇಟಿವ್ ಪರ್ಸನ್. ಅಥವಾ ಇವರು ಕ್ರಿಯೇಟಿವ್ ಪರ್ಸನ್ ಆಗಿ ವಾಪಸ್ ಬರ್ತಿರ್ಬೋದು. ಇನ್ನು ಕೆಲವರಿಗೆ ಇವರು ತುಂಬಾ ಅಂದ್ರೆ ವಾಟರ್ ಸೈನ್ಸ್ ಇರ್ಬೋದು ಕೆಲವರಿಗೆ, ಇನ್ನು ಕೆಲವರಿಗೆ ಅರ್ತ್ ಸೈನ್ಸ್ ಇರ್ಬೋದು. ಅರ್ತ್ ಸೈನ್ಸ್, ವಾಟರ್ ಸೈನ್ಸ್ ತುಂಬಾ ಇದೆ. ಕರ್ಕಾಟಕ, ವೃಶ್ಚಿಕ, ಮೀನ ಇದೆ. ಮಿಥುನ, ಮಕರ ರಾಶಿ ಇರ್ಬೋದು, ಮಕರ, ಕುಂಭ, ಮಕರ. ಇನ್ನು ಕೆಲವರಿಗೆ ಹೇಗಂತ ಹೇಳಿದ್ರೆ, ನಿಮ್ಗೆ ಕೆಲವೊಮ್ಮೆ ನಿಮ್ದು ಎಕ್ಸ್ ವಾಪಸ್ ಬರ್ಬೋದು, ನಿಮ್ಗೆ ಹೊಸ ಆಫರು ಬರ್ಬೋದು. ಅಂದ್ರೆ ನೀವು ಇವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಿರ್ಬೋದು, ಈ ಹಿಂದೆ ತುಂಬಾ ಮ್ಯಾನಿಫೆಸ್ಟೇಷನ್ ಮಾಡ್ತಿರ್ಬೋದು. ಸೊ ಅಥವಾ ನೀವು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇರ್ಬೋದು ಈಗ ಈ ರಿಲೇಶನ್ಶಿಪ್ ಬಗ್ಗೆ. ಈ ರಿಲೇಶನ್ಶಿಪ್ ಅಂದ್ರೆ ಇವ್ರು ವಾಪಸ್ ಬರ್ತಾರಾ ಇಲ್ವಾ, ನನ್ನನ್ನು ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ. ಅಂದ್ರೆ ನೀವು ಅವರ ಎನರ್ಜಿಯಿಂದ ಹೊರಗಿದ್ರೂನು ನಿಮ್ಗೆ ಇನ್ನೂ ಒಂದು ಕ್ಲಾರಿಟಿ ಇಲ್ಲ. ಅಂದ್ರೆ ಇವ್ರು ವಾಪಸ್ ಬರ್ತಾರಾ ಇಲ್ವಾ, ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದಿರ್ಬೋದು ನೀವು. ಇಲ್ಲೊಂದು ನಿಮ್ಗೆ ರಿಯೂನಿಯನ್ ಇದೆ, ನಿಮ್ಗೆ ಒಂದು ಚಾಯ್ಸ್ ಕೆಲವೊಮ್ಮೆ ಚಾಯ್ಸ್ ಬಂದ್ರೂ ಬರ್ಬೋದು ಎರಡು ಪಾರ್ಟ್ನರ್ ನಡುವೆ. ರಿಯೂನಿಯನ್ ಅಂತೂ 100% ಇದೆ ಇಲ್ಲಿ. ರಿಯೂನಿಯನ್ ಆಗಿ ಮ್ಯಾರೇಜ್ ಆಗೋದ್ರಲ್ಲಿದೆ. ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದ್ದೀರಿ ನೀವು ಇವ್ರ ಬಗ್ಗೆ.
ತುಂಬಾ ಕನ್ಫ್ಯೂಷನ್ ಇರ್ಬೋದು, ಆದ್ರೆ ನಿಮ್ಗೆ ಒಂದು ನಿಮ್ಮ ಇಂಟ್ಯೂಷನ್ ತುಂಬಾನೇ ಸ್ಟ್ರಾಂಗ್ ಇದೆ. ನಿಮ್ಗೆ ಇವ್ರು ಬಂದೊಂದು ಕ್ಲಾರಿಟಿ ಕೊಡ್ತಾರೆ ನಿಮ್ಗೆ. ಅಂದ್ರೆ ಇವ್ರು ಯಾಕೆ ಬಿಟ್ಟು ಹೋದ್ರು ಅಂತ ಹೇಳಿ ನಿಮ್ಗೆ ಒಂದು ಕ್ಲಾರಿಟಿ ಕೊಡ್ತಾರೆ. ತುಂಬಾ ಇವರು ವೈಸ್ ಪರ್ಸನ್, ಇವರು ತುಂಬಾ ಟ್ಯಾಲೆಂಟೆಡ್ ಪರ್ಸನ್. ಇವರು ಬ್ಯಾಲೆನ್ಸ್ ಮಾಡ್ಕೊಂಡು ಬರ್ತಿದ್ದಾರೆ ನಿಮ್ ಜೀವನದಲ್ಲಿ. ಪೈಲ್ ನಂಬರ್ 1 ಸೆಲೆಕ್ಟ್ ಮಾಡಿದವರಿಗೆ ತುಂಬಾ ಸ್ಟ್ರೆಂತ್ ಅಲ್ಲಿ ಬರ್ತಿದ್ದಾರೆ. ನಿಮ್ ಜೊತೆ ಒಂದು ರಿಲೇಶನ್ಶಿಪ್ ಅಥವಾ ಮ್ಯಾರೇಜ್ ಆಗ್ಬೇಕು ಅಂತ ಹೇಳಿ ಬರ್ತಿದ್ದಾರೆ. ಇದು ಪೈಲ್ ನಂಬರ್ 1 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 2. ಯಾರು ಈ ಸ್ಟೋನ್ ಚಾಯ್ಸ್ ಮಾಡಿದ್ದೀರಾ, ನಿಮಗೆ ದೇವರು ಯಾವ ಫಾರ್ಚೂನ್ ಅಥವಾ ಅದೃಷ್ಟ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೋಡುವ. ಪೈಲ್ ನಂಬರ್ 2, ಇದು general reading. Plane, a journey is indicated either physically or metaphorically. Your life will become more full. ನಿಮ್ಗೆ ಇಲ್ಲಿ ಕೆಲವರು ಫಾರಿನ್ ಟ್ರಾವೆಲ್ಗೆ ನೋಡ್ತಿರ್ಬೋದು. ನಿಮ್ಗೆ ಏನಾದರೂ ಫಾರಿನ್ ಟ್ರಾವೆಲ್ ಅಥವಾ ನೀವು ಬೇರೆ ಜಾಗಕ್ಕೆ ಟ್ರಾನ್ಸ್ಫರ್ ಆಗ್ತಿರ್ಬೋದು, ಅದಕ್ಕಾಗಿ ನೀವು ವೆಯ್ಟ್ ಮಾಡ್ತಾ ಇದ್ದಿರ್ಬೋದು. ಇಲ್ಲಿ ನೀವು ಏರೋಪ್ಲೇನಲ್ಲಿ ಕೆಲವರು ಟ್ರಾವೆಲ್ ಮಾಡ್ಬೋದು, ಇಲ್ಲಿ ಪ್ಲೇನ್ ಇದೆ. ಅಥವಾ ಒಂದು ಜರ್ನಿಗೆ ನೀವು ನೋಡ್ತಿರ್ಬೋದು, ಅಂದ್ರೆ ನೀವು ಯಾವ್ದಾದ್ರು ಪ್ಲೇಸಿಗೆ ಹೋಗ್ಬೇಕಂತ ಅನ್ಕೊಂಡಿರ್ಬೋದು, ನೀವು ಅದರಲ್ಲಿ ಪ್ಲೇನ್ ಮುಖಾಂತರ ಟ್ರಾವೆಲ್ ಮಾಡ್ಬೋದು. ಇದು ಫಿಸಿಕಲ್ ಇರ್ಬೋದು ಅಥವಾ ಮೆಟಫರಿಕಲ್ ಇರ್ಬೋದು. ಈಗ ನಿಮ್ಗೆ ಈ ಜರ್ನಿ ನಂತರ ನಿಮ್ ಲೈಫ್ ಒಂಥರ ಫುಲ್ ಅಂತ ಅನಿಸ್ತದೆ, ನಿಮ್ಗೆ ಫುಲ್ಫಿಲ್ ಆಗ್ತದೆ, ನಿಮ್ದು ವಿಶ್ ಫುಲ್ಫಿಲ್ಡ್ ಇರ್ಬೋದು. ಇದು ನಿಮ್ದು ಕ್ಲಾರಿಫಿಕೇಶನ್ ತೆಗಿತಿದ್ದೇನೆ. ಇದೊಂಥರ ಗಿಫ್ಟ್ ನಿಮ್ಗೆ ಯೂನಿವರ್ಸ್ ಕಡೆಯಿಂದ. ಒಂದು ಜರ್ನಿ ಇದೆ, ಇದು ನಿಮ್ದು ಫಿಸಿಕಲ್ ಇರ್ಬೋದು ಅಥವಾ ಮೆಂಟಲಿ ಜರ್ನಿ ಆದ್ರೂ ಇರ್ಬೋದು. ಕೆಲವರು ಆಸ್ಟ್ರೋ ಟ್ರಾವೆಲಿಂಗ್ ನಿಮ್ಗೆ ಬರ್ಬೋದು, ಆಸ್ಟ್ರೋ ಟ್ರಾವೆಲ್ ಮಾಡ್ಬೋದು. ಅಂದ್ರೆ ಕನಸಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ದೂರದ ಜಾಗ ಕಾಣಿಸ್ತಿರ್ಬೋದು ಅಥವಾ ಈ ಹಿಂದೆ ನಿಮ್ಗೆ ಕಾಣಿಸಿರ್ಬೋದು, ಆ ಜಾಗಕ್ಕೆ ನೀವು ಪ್ಲೇನ್ ಮುಖಾಂತರ ಹೋಗ್ಬೋದು. ಈಗ ನಿಮ್ಗೆ ತುಂಬಾ ಕನ್ಫ್ಯೂಷನ್ ಇರ್ಬೋದು ಅಥವಾ ತುಂಬಾನೇ ಡಿಪ್ರೆಷನ್ ಇರ್ಬೋದು, ನೀವು ಆಂಗ್ಸೈಟಿಯಲ್ಲಿ ಇರ್ಬೋದು. ಆದ್ರೆ ಇಲ್ಲೊಬ್ರು ನಿಮ್ಗೆ ಪಾರ್ಟ್ನರ್ ಬರ್ಬೋದು. ಇಲ್ಲಿ ನಿಮ್ಗೆ ಒಬ್ರು ಪಾರ್ಟ್ನರ್, ಇವ್ರು ಬಿಸ್ನೆಸ್ ಇರ್ಬೋದು ಅಥವಾ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು ಅಥವಾ ಲವ್ ಅಲ್ಲಿ ಇರ್ಬೋದು, ಫ್ರೆಂಡ್ಶಿಪ್ ಅಲ್ಲಿ ಇರ್ಬೋದು, ಇವ್ರು ಯಾವ ಪಾರ್ಟ್ನರ್ಸ್ ಇರ್ಬೋದು. ಇವ್ರು ತುಂಬಾ ಅಂದ್ರೆ ವಾಟರ್ ಸೈನ್ಸ್ ಇವರು ಪಾರ್ಟ್ನರ್ ಬರ್ತಿರೋರು. ಕರ್ಕಾಟಕ, ವೃಶ್ಚಿಕ, ಮೀನ ರಾಶಿ ಅಥವಾ ಲಗ್ನ ಇದೆ. ಇವರು ತುಂಬಾ ಸೆನ್ಸಿಟಿವ್ ಪರ್ಸನ್, ತುಂಬಾ ಲಾಯಲ್ ಪರ್ಸನ್. ಇವರು ತುಂಬಾನೇ ಲಾಯಲ್ ಇದ್ದಾರೆ. ಅಷ್ಟೇ ಇವರಲ್ಲಿ ಧೈರ್ಯನೂ ಇದೆ.
ಕೆಲವರು ಅಂದ್ರೆ ಬರ್ತಿರೋರು ಇವರು ಫೈರ್ ಸೈನ್ಸ್ ಇದೆ, ಮೇಷ, ಸಿಂಹ, ಧನು ರಾಶಿ ಅಥವಾ ಲಗ್ನ ಇರ್ಬೋದು. ತುಂಬಾ ಫೈರಿ ನೇಚರ್ ಇವರು, ಗಂಡ ಅಥವಾ ಹೆಣ್ಣಿರ್ಬೋದು. ತುಂಬಾನೇ ಅಂದ್ರೆ ಇವರೊಂಥರ ಎಂಪ್ರೆಸ್ ರೋಲ್ ಇದ್ದಾರೆ, ಅಂದ್ರೆ ಕ್ವೀನ್ ಟೈಪ್. ಇವ್ರ ಹತ್ರ ಅಂದ್ರೆ ಏನ್ ಹೇಳ್ತಾರೆ, ಇವ್ರ ಹತ್ರ ಎಲ್ಲ ಪವರು ಇದೆ. ಇವರೊಂಥರ ತುಂಬಾ emotional person plus abundant person. ಇವರು ತುಂಬಾನೇ ಅಬಂಡೆನ್ಸ್ ಪರ್ಸನ್, ಕ್ರಿಯೇಟಿವಿಟಿ ಇದೆ. ಇವರು ಇಂಟ್ಯೂಷನ್ ಅಲ್ಲಿ ತುಂಬಾ ಸ್ಟ್ರಾಂಗ್. ಇವರು ಇಂಟ್ಯೂಷನ್, ಇವ್ರದ್ದು ಇಂಟ್ಯೂಷನ್ ತುಂಬಾನೇ ಸ್ಟ್ರಾಂಗ್ ಇದೆ. ಇವರು ಸೈಕಿಕ್ ಎಬಿಲಿಟೀಸ್ ತುಂಬಾನೇ ಇದೆ ಇವರಲ್ಲಿ. ತುಂಬಾ ಲೀಡರ್ಶಿಪ್ ರೋಲಲ್ಲೂ ಇದ್ದಾರೆ ಇವರು. ಇವ್ರು ನಿಮ್ ಜೊತೆ ಬಂದು ಯೂನಿಯನ್ ಆಗ್ತಿದ್ದಾರೆ. ಇದೊಂಥರ ನಿಮ್ದು ಯೂನಿಯನ್ ಇದೆ ಇಲ್ಲಿ. ಯೂನಿಯನ್ ಆಗಿ ನೀವು ಇವರು ಸೇರಿ ಜರ್ನಿ ಹೋಗ್ಬೋದು ಕೆಲವರಿಗೆ. ಇನ್ ಕೆಲವರಿಗೆ ನೀವು ಹೈಯರ್ ಎಜುಕೇಶನ್ ಸಲುವಾಗಿ ನೀವು ಜರ್ನಿ ಮಾಡ್ಬೋದು, ನಿಮ್ದು ಹೈಯರ್ ಎಜುಕೇಶನ್ ಬೇಕು ಅಂತ ಹೇಳಿ. ಸೊ ಒಂಥರ ಅಂದ್ರೆ ಇದೊಂಥರ ನಿಮ್ದು ವಿಶ್ ಇರ್ಬೋದು ನಿಮ್ದು, ನಾನು ಅಂದ್ರೆ ಬೇರೆ ದೇಶಕ್ಕೆ ಹೋಗಿ ಕಲಿಬೇಕು, ನಾಲೆಜ್ ತಗೊಳ್ಬೇಕು ಅಂತ ಹೇಳಿ ಬೇರೆ ದೇಶದಲ್ಲಿ ಹೋಗಿ ನೀವು ನಾಲೆಜ್ ತಗೊಳ್ಬೋದು. ಇನ್ನು ಕೆಲವರು ಅಂದ್ರೆ ಇಲ್ಲಿ ಪ್ಲೇನ್ ಟ್ರಾವೆಲಿಂಗ್ ಇದೆ, ವಿಮಾನದ ಮೂಲಕ ಹೋಗಿ ನೀವು ಟ್ರಾವೆಲಿಂಗ್ ಮಾಡಿ ನೀವು ಕಲಿಬೋದು. ಇನ್ ಕೆಲವರಿಗೆ ನೀವು ತುಂಬಾ ಟೈಮಿಂದ ನೀವು ನಿಮ್ಮ ಪಾರ್ಟ್ನರ್ಗೆ ಕಾಯ್ತಿರ್ಬೋದು, ಒಬ್ರು ಪಾರ್ಟ್ನರ್ ಬರ್ಬೋದು ಅಂತೇಳಿ ನಿಮ್ಗೆ ಮನಸ್ಸಿಗೆ ಅನಿಸ್ತಿರ್ಬೋದು. ಒಬ್ರು ಎಂಪರರ್ ಬರ್ತಿದ್ದಾರೆ, ಇವರು ಮೋಸ್ಟ್ಲಿ ಟ್ರಾವೆಲ್ ಮಾಡಿ ಬರ್ಬೋದು, ಪ್ಲೇನ್ ಮುಖಾಂತರ ಬರ್ಬೋದು. ತುಂಬಾ ತಾಳ್ಮೆಯಿಂದ ಮೋಸ್ಟ್ಲಿ ನೀವು ಕಾಯ್ತಿರ್ಬೋದು ಇವರಿಗೋಸ್ಕರ. ಇನ್ ಕೆಲವರು ನೀವು ಬಿಸ್ನೆಸ್ಸಿಗೆ ನಿಮ್ಮ ಕ್ಯಾರಿಯರ್ ಎಕ್ಸ್ಪಾನ್ಷನ್ ಮಾಡ್ಬೋದು, ಅಂದ್ರೆ ಇಂಟರ್ನ್ಯಾಷನಲ್ ಬಿಸ್ನೆಸ್ ಮಾಡ್ಬೋದು, ಫಾರಿನ್ ಟ್ರೇಡ್ ಇರ್ಬೋದು ನಿಮ್ದು, ಅಥವಾ ಏನೋ ಒಂದು ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಇರ್ಬೋದು. ಆ ಥರ ಬಿಸ್ನೆಸ್ ಇದೆ ಇಲ್ಲಿ, ಅದರಲ್ಲೂ ನಿಮ್ಗೆ ಸಕ್ಸಸ್ ಸಿಗ್ಬೋದು ಇಲ್ಲಿ ಕೆಲವರಿಗೆ. ಇನ್ ಕೆಲವರಿಗೆ ಹೇಗಂತ ಹೇಳಿದ್ರೆ, ನೀವು ತುಂಬಾ ಲೈಫಲ್ಲಿ ಸ್ಟ್ರಗಲ್ ಮಾಡ್ತಿರ್ಬೋದು, ಲೈಫ್ ಒಂಥರ ಸ್ಟಕ್ ಎನರ್ಜಿಯಲ್ಲಿ ಇರ್ಬೋದು, ಹೋಪ್ಲೆಸ್ ಎನರ್ಜಿಯಲ್ಲಿ ಇರ್ಬೋದು, ನನಗೆ ದಾರಿ ಕಾಣಿಸೋದಿಲ್ಲ ಅಂತ ನೀವು ಒಬ್ಬರೇ ಅಳ್ತಾ ಇದ್ದಿರ್ಬೋದು. ನಿಮ್ಗೆ ಸಡನ್ ಒಂದು ನಿಮ್ಗೆ ಯಾವ್ದಾದ್ರು ಒಂದು ಆಫರ್ ಸಿಗ್ಬೋದು, ನಿಮ್ಗೆ ಸಡನ್ ಆಫರ್ ಸಿಗ್ತದೆ. ಅಥವಾ ನೀವು ಅಂದ್ರೆ ಒಂದು ಜಾಬ್ ಆಫರ್, ಫಾರಿನ್ಗೆ ಹೋಗ್ಬೋದು, ಅಥವಾ ಏನೋ ಒಂದು ನೀವು ಇರೋ ಜಾಗದಿಂದ ಬೇರೆ ಜಾಗಕ್ಕೆ ನಿಮ್ಗೆ ಜಾಬ್ ಆಫರ್ ಸಿಗೋದ್ರಲ್ಲಿದೆ. ಸೊ ತುಂಬಾನೇ ಸ್ಟಕ್ ಎನರ್ಜಿಯಲ್ಲಿದ್ದೀರಿ ನೀವು, ಇನ್ನು ಜೀವನವನ್ನು ಬೇರೆ ದೃಷ್ಟಿಯಲ್ಲೇ ನೋಡ್ತೀರಿ. ಇದು ಯೂನಿವರ್ಸ್ ಗಿಫ್ಟ್ ನಿಮ್ಗೆ. ಇಲ್ಲಿ ತುಂಬಾನೇ ಟ್ರಾವೆಲಿಂಗ್ ಇದೆ.
ಇನ್ನು ಕೆಲವರು ಇಲ್ಲಿ ಕ್ಯಾರಿಯರ್, ಇಲ್ಲಿ ಇನ್ನೊಂದು ಕ್ಯಾರಿಯರ್ ಎಕ್ಸ್ಪಾನ್ಷನ್ ಇದೆ. ಇದು ಹೇಗಂತ ಹೇಳಿದ್ರೆ, ನೀವು ಕ್ಯಾರಿಯರ್ ಎಕ್ಸ್ಪಾನ್ಷನ್ ಜೊತೆಗೆ ನಿಮ್ಮ ಎಜುಕೇಶನು ಕಂಟಿನ್ಯೂ ಮಾಡ್ತೀರಿ. ನಿಮ್ಗೊಂದು ಹೊಸ ಸ್ಪಾರ್ಕ್ ಬರ್ತದೆ ಲೈಫಲ್ಲಿ, ಒಂದು ಚರಿಷ್ಮಾ ಬರ್ತದೆ. ಅಂದ್ರೆ ನಿಮ್ಗೆ ಏನೋ ಒಂದು ದೂರದಲ್ಲಿ ಬೆಳಕು ಕಾಣಿಸ್ತಾ ಇದೆ. ಸೊ ಇದು ಹೇಗಂತ ಹೇಳಿದ್ರೆ, ಕೆಲವೊಮ್ಮೆ ನೀವು ಟ್ರಾವೆಲಿಂಗ್ ಮಾಡ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಟ್ರಿಪ್ಪಿಗೆ ಹೋಗ್ಬೋದು. ಸೊ ಏನೋ ಅಥವಾ ಆ ಟ್ರಿಪ್ ಹೋದ್ ನೀವು ಅಲ್ಲಿಂದ ನೀವು ಏನಾದ್ರೂ ಒಂದು ಎಜುಕೇಶನ್ ನಿಮ್ಗೆ ಸಿಗ್ಬೋದು, ನೀವು ಕಲಿಬೋದು, ಟ್ರಾವೆಲಿಂಗ್ ಮಾಡ್ಬೋದು ಫ್ರೆಂಡ್ಸ್ ಜೊತೆ. ಇನ್ ಕೆಲವರು ಹೇಗಂತ ಹೇಳಿದ್ರೆ, ಆಸ್ಟ್ರಲ್ ಟ್ರಾವೆಲಿಂಗ್ ಇದೆ ಇಲ್ಲಿ. ನಿಮ್ದು ಥರ್ಡ್ I ಚಕ್ರ ಓಪನ್ ಆಗ್ಬೋದು, ಕ್ರೌನ್ ಚಕ್ರ ಓಪನ್ ಆಗ್ಬೋದು. ಥರ್ಡ್ I ಚಕ್ರ ಅಂದ್ರೆ ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತಾರೆ. ಕೆಲವರಿಗೆ ತುಂಬಾನೇ ನಿಮ್ಗೆ ಒಂದು ಇಂಟ್ಯೂಷನ್ ಪವರ್ ತುಂಬಾನೇ ಸ್ಟ್ರಾಂಗ್ ಆಗ್ತದೆ. ಅಂದ್ರೆ ತುಂಬಾ ಕ್ಲಾರಿಟಿ ಬರ್ತದೆ ನಿಮ್ಗೆ. ಎಷ್ಟು ತನಕ ಏನೋ ಒಂದು ಕನ್ಫ್ಯೂಷನ್ ಅಲ್ಲಿ ಇರ್ಬೋದು, ನಿಮ್ಗೆ ಏನಂತ ಗೊತ್ತಾಗದೆ ಇದ್ದಿರ್ಬೋದು. ಇದು ರಿಲೇಶನ್ಶಿಪ್ ಇರ್ಬೋದು, ಫೈನಾನ್ಸ್ ಇರ್ಬೋದು, ನಿಮ್ದು ಬಿಸ್ನೆಸ್ ಇರ್ಬೋದು, ನಿಮ್ಗೊಂದು ಕ್ಲಾರಿಟಿ ಬರ್ತದೆ. ಅಥವಾ ನಿಮ್ಗೆ ಕನಸಲ್ಲಿ ಒಂದು ದೇವರದ್ದು ಬೆಳಕು ಕಾಣಿಸ್ಬೋದು, ಅಥವಾ ಒಂದು ಯಾವುದೋ ಬೆಂಕಿ ಟೈಪ್ ನಿಮ್ಗೆ ಕನಸಲ್ಲಿ ಕಾಣಿಸ್ಬೋದು. ಇನ್ ಕೆಲವರಿಗೆ ನಿಮ್ಗೆ ವೆಬ್ ಕಾಣಿಸ್ಬೋದು, ಜೇಡರ ಬಲೆ ಅಂತ ಹೇಳ್ತಾರೆ, ನಿಮ್ಗೆ ಕನಸಲ್ಲಿ ಕಾಣಿಸ್ಬೋದು. ಅಥವಾ ಕೆಲವರಿಗೆ ಕನಸಲ್ಲಿ ಕಾಗೆಗಳು ಅಥವಾ ಬಾವಲಿ ತುಂಬಾ ಕಾಣಿಸ್ತಿರ್ಬೋದು, ಗೂಬೆ ಇಂಥದೆಲ್ಲ ಪಕ್ಷಿಗಳು ನಿಮ್ಗೆ ತುಂಬಾನೇ ಕಾಣಿಸ್ತಿರ್ಬೋದು. ಇದೊಂಥರ ಆಸ್ಟ್ರಲ್ ಟ್ರಾವೆಲ್ ಅಂತಲೇ ಹೇಳ್ಬೋದು. ಕನಸಲ್ಲಿ ನೀವೊಂದು ಯಾವುದೋ ಒಂದು ಜಾಗಕ್ಕೆ ಹೋಗಿ ದೇವರು ನಿಮ್ಗೆ ಅಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿ ತೋರಿಸ್ತಿರ್ತಾರೆ, ಮುಂದೆ ಫ್ಯೂಚರ್ ಅಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿ. ಇದು ಆಸ್ಟ್ರಲ್ ಟ್ರಾವೆಲ್ ಇರ್ತದೆ. ಇನ್ ಕೆಲ ಒಂದು ನೀವು ಡಿಟರ್ಮಿನೇಷನ್ ಇಟ್ಕೊಂಡಿರ್ಬೋದು ಲೈಫಲ್ಲಿ, ಆದ್ರೆ ಆ ಡಿಟರ್ಮಿನೇಷನ್ ನಿಮ್ದು ಯಾವುದು ಇಷ್ಟ ತನಕ ನಡೆಯದೆ ಇದ್ದಿರ್ಬೋದು. ಎಲ್ಲಾನು ನಿಮ್ಗೆ ಅಂದ್ರೆ ಎಲ್ಲಾನು ಕಟ್ಟೆ ಹಾಕಿದಾಗೆ ಎಷ್ಟು ತನಕ ಯಾವುದೇ ಒಂದು ನಿಮ್ ಕೆಲಸ ಆಗದೆ ಇದ್ದಿರ್ಬೋದು. ನಿಮ್ಗೆ ಸಡನ್ ಒಂದು ಚಾನ್ಸ್ ಸಿಗ್ತದೆ, ಒಂದು ಟ್ರಾವೆಲಿಂಗ್ ಮಾಡೋ ಚಾನ್ಸ್ ಸಿಗ್ತದೆ ಇಲ್ಲಿ. ಯೂನಿವರ್ಸ್ ಸಡನ್ ಕೊಡ್ತಾರೆ, ಇದು ಅನ್ಎಕ್ಸ್ಪೆಕ್ಟೆಡ್. ನಿಮ್ ಲೈಫಲ್ಲಿ ಒಂದು ಸಡನ್ ಟ್ರಾವೆಲಿಂಗ್ ಮಾಡ್ತೀರಿ ನೀವು. ತುಂಬಾನೇ ಟ್ರಾವೆಲಿಂಗ್, ತುಂಬಾ ದೂರ ಟ್ರಾವೆಲ್ ಮಾಡುವವರಿದ್ದೀರಿ. ಇದು ಸಡನ್ ಆಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತದೆ ಟ್ರಾವೆಲಿಂಗ್. ಸೊ ತುಂಬಾನೇ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಇರ್ತದೆ ಈ ಪೈಲ್ ನಂಬರ್ 2 ಸೆಲೆಕ್ಟ್ ಮಾಡಿದವರಿಗೆ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 3. ಯಾರು ಈ ಸ್ಟೋನ್ ಚಾಯ್ಸ್ ಮಾಡಿದ್ದೀರಾ, ನಿಮ್ಗೆ ಯೂನಿವರ್ಸ್ ಯಾವ ಫಾರ್ಚೂನ್ ಅಥವಾ ಗಿಫ್ಟ್ ಕೊಡ್ತಿದ್ದಾರೆ ಅಂತ ಹೇಳಿ ನೋಡುವ. ಪೈಲ್ ನಂಬರ್ 3 ಸೆಲೆಕ್ಟ್ ಮಾಡಿದವರಿಗೆ ಫಾರ್ಚೂನ್ ಅಥವಾ gift. Wow, key, new beginnings, directions and adventures await for those ready to let go of the past. ನೀವು ಹಳೆದನ್ನೆಲ್ಲ ಯಾರು let go ಮಾಡಿದ್ದೀರಾ, ನಿಮಗೆ ಒಂದು ಹೊಸ ಯೂನಿವರ್ಸ್ ಕೀ ಕೊಡ್ತಿದ್ದಾರೆ. ಇಲ್ಲಿ ನೀವು ಕೀ ನೋಡ್ತಿರ್ಬೋದು, ಇಲ್ಲಿ ಲಾಕು ಇದೆ, ಮತ್ತೆ ಇಲ್ಲಿ ಟೈಮು, ಇಲ್ಲಿ ನಿಮ್ದು ಡಿವೈನ್ ಟೈಮಿಂಗ್ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಕಾಲಚಕ್ರ ಉರುಳ್ತಾ ಇದೆ ಅಂದ್ರೆ ಇಷ್ಟು ತನಕ ನೀವು ತುಂಬಾ ದಿವಸದಿಂದ ಕಾಯ್ತಿರ್ಬೋದು. ಅಂದ್ರೆ ಟೈಮ್ ಬರಲಿ, ನಾನೇನೋ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಒಂದು ಡೈರೆಕ್ಷನ್ ಸಿಗ್ತದೆ ನಿಮಗೆ. ನೀವೊಂಥರ ಕೆಲವರು ಅಡ್ವೆಂಚರ್ ಮಾಡುವವರಿದ್ದೀರಿ, ಅಂದರೆ ತುಂಬ ರೆಡಿಯಾಗಿದ್ದೀರಿ, ಏನೋ ಒಂದು ಸ್ಟಾರ್ಟ್ ಮಾಡಬೇಕು, ನನಗೆ ಡೈರೆಕ್ಷನ್ ಸಿಗಲಿ ಅಂತ ಹೇಳಿ. ಆ ಡೈರೆಕ್ಷನ್ ನಿಮಗೆ ಸಿಗ್ತಾ ಇದೆ, ಆ ಕೀ ಲಾಕ್ ಸಿಗ್ತಾ ಇದೆ ನಿಮಗೆ. ಒಂದು ದೇವರು ಒಂದು ಹೊಸ ದ್ವಾರ ತೆಗಿತಾರೆ, ಒಂದು ಡೋರ್ ಓಪನ್ ಮಾಡ್ತಿದ್ದಾರೆ. ತುಂಬಾ ದಿವಸಗಳಿಂದ ನೀವು ವೇಟಿಂಗ್ ಮಾಡ್ತಿರ್ಬೋದು. ತುಂಬಾ ಸ್ಟಾರ್ಸ್ ಇದೆ ಇಲ್ಲಿ, ನಿಮ್ಮ ಲೈಫ್ ಒಂಥರ ಸ್ಟಾರ್ಸ್ ತರ, ಅಂದ್ರೆ ಇಲ್ಲಿ ನಿಮ್ದು ಸ್ಟಾರ್ ಚೇಂಜ್ ಆಗ್ತದೆ ಅಂತಲೇ ಹೇಳ್ಬೋದು. Congratulation pile number 3. Universe ನಿಮಗೆ ಕೀನೇ ಕೊಡ್ತಿದ್ದಾರೆ, ನಿಮ್ಮ ಕೈಯಲ್ಲಿದೆ ಕೀ. ನೀವು ಡೋರ್ ತೆಗೆದು ಹೋಗ್ಬೇಕಷ್ಟೇ, ಅಂದ್ರೆ ನೀವು ಎಫರ್ಟ್ ಹಾಕಬೇಕು ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ ನಿಮಗೆ. ಹಳೆಯದನ್ನೆಲ್ಲ ಬಿಟ್ಟು ಬಿಡಿ, let go of the past. ಹಿಂದೆ ನಿಮ್ಮ ಜೀವನದಲ್ಲಿ ಏನ್ ಬೇಕಾದ್ರೂ ನಡೆದಿರ್ಬೋದು, ಗುಡ್ ಅಥವಾ ಬ್ಯಾಡ್, ಎಲ್ಲವನ್ನು ಬಿಟ್ಟು ಮುಂದೆ ಹೊಸ ಬಿಗಿನಿಂಗ್ ಕಡೆ ನೋಡಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ ಇಲ್ಲಿ. ಕ್ಲಾರಿಫಿಕೇಶನ್ ತೆಗಿತಿದ್ದೇನೆ. ಇಷ್ಟೋ ತನಕ ಈ ಹಿಂದೆ ನಿಮ್ಗೆ ತುಂಬಾ ಕನ್ಫ್ಯೂಷನ್ ಇದ್ದಿರ್ಬೋದು, ಅಥವಾ ನೀವು ಯಾವುದೋ ಒಂದು ಭ್ರಮೆಯಲ್ಲಿ ಇರ್ಬೋದು, ಅಥವಾ ಒಂದು ಹಗಲು ಕನಸಲ್ಲಿ ಕಾಣ್ತಿರ್ಬೋದು, ಅಂದ್ರೆ ಹೀಗೆ ಅಂತೇಳಿ. ಅದೆಲ್ಲವನ್ನ ಈಗ ಬಿಟ್ಟು ನೀವೊಂಥರ ಹೊಸ ಬಿಗಿನಿಂಗ್ ಕಡೆ ಹೋಗ್ತಿದ್ದೀರಿ. ನೀವೊಂಥರ ಈಗ ಅಂದ್ರೆ ಸ್ಟೇಬಲ್ ಪರ್ಸನ್ ಆಗ್ತಿದ್ದೀರಿ. ಈ ಹಿಂದೆ ನಿಮ್ಗೆ ತುಂಬಾನೇ ಕನ್ಫ್ಯೂಷನ್ ಇದ್ದಿರ್ಬೋದು, ತುಂಬಾನೇ ಚಾಯ್ಸಸ್ ಇದ್ದಿರ್ಬೋದು ಲೈಫಲ್ಲಿ. ಆದ್ರೆ ಈಗೆಲ್ಲಾನು ನೀವು ತುಂಬಾ ಸ್ಟೇಬಲ್ ಪರ್ಸನ್. ಇಲ್ಲಿ ವಾಟರ್ ಸೈನ್ಸ್ ಇದೆ, ವಾಟರ್ ಸೈನ್ಸ್ ಕರ್ಕಾಟಕ, ವೃಶ್ಚಿಕ, ಮೀನ ರಾಶಿ ಅಥವಾ ಲಗ್ನ ಕೆಲವರಲ್ಲಿ. ಇಲ್ಲಿ ನಿಮ್ಗೆ ಕೆಲವರು ಬೆನ್ನ ಹಿಂದೆ ಮೋಸ ಮಾಡಿರ್ಬೋದು, ಇದು ರಿಲೇಶನ್ಶಿಪ್ ಇರ್ಬೋದು, ಫೈನಾನ್ಸ್ ಅಲ್ಲಿ ಇರ್ಬೋದು. ಸೊ ಈಗ ನೀವು ನಿಮ್ಮ ಸುತ್ತ ಒಂದು ಹೆಲ್ದಿ ಬೌಂಡ್ರಿ ಹಾಕೊಂಡಿದ್ದೀರಿ, ನಿಮ್ದು ಅವರ ಒಂದು ಹೆಲ್ದಿ ಕ್ರಿಯೇಟ್ ಮಾಡ್ಕೊಂಡಿದ್ದೀರಿ. ಅಂದ್ರೆ ನಿಮ್ಮ ಕ್ರಿಯೇಟಿವಿಟಿ, ಅಂದ್ರೆ ನಿಮ್ಮ ಕೆರಿಯರ್ ಇರ್ಬೋದು, ನಿಮ್ಮ ಜಾಬ್ ಇರ್ಬೋದು ಅಥವಾ ಫೈನಾನ್ಸ್ ಇರ್ಬೋದು, ಅದರ ಮೇಲೆ ನೀವು ವರ್ಕ್ ಮಾಡ್ತಿದ್ದೀರಿ. ಇನ್ ಕೆಲವರು ಇಲ್ಲಿ ಹೀಲರ್ ಇದ್ದಾರೆ, ನೀವು ತುಂಬಾ ಮೆಡಿಟೇಷನ್ ಮಾಡ್ತಿರ್ಬೋದು, ನೀವು ತುಂಬಾ ಸ್ಟೇಬಲ್ ಆಗಿ ಇರ್ಬೋದು. ಈಗ ನಿಮ್ಮ ಸುತ್ತ ಒಂದು ಹೆಲ್ದಿ ಅವರ ಕ್ರಿಯೇಟ್ ಮಾಡ್ಕೊಂಡಿರ್ಬೋದು. ನೀವು ಫೈನಾನ್ಷಿಯಲಿ ಸ್ಟೇಬಲ್ ಇದ್ದೀರಿ, ಪ್ಲಸ್ ನೀವು ರಿಲೇಶನ್ಶಿಪ್ ಅಲ್ಲೂ ನೀವು ಸ್ಟೇಬಲ್ ಇರ್ಬೋದು. ಇಲ್ಲಿ ನೀವು ಕೆಲವರು ಹೀಲರ್ ಇದ್ದಾರೆ, ಇಲ್ಲಿ ಕೆಲವರಷ್ಟೇ. ನೀವು ಇಲ್ಲಿ ಹೇಗಂತ ಹೇಳಿದ್ರೆ ಒಂದು ಹೊಸ ದ್ವಾರ ನಿಮ್ಗೆ ತೆಗೀತದೆ. ನೀವು ಕೆಲವರು ಕಮ್ಯುನಿಟಿ ಜೊತೆ ನೀವು ಬೆರಿಬೋದು, ಬೇರೆ ಕಮ್ಯುನಿಟಿ ಅಥವಾ ಜನಗಳ ಜೊತೆ ಬೇರೆ ಏನಾದ್ರೂ ಒಂದು ಕೆಲಸ ಸ್ಟಾರ್ಟ್ ಮಾಡ್ಬೋದು. ನಿಮ್ಗೆ ಆ ಸ್ಟ್ರೆಂತ್ ಕೊಡ್ತಿದ್ದಾರೆ ದೇವರು, ಒಂದು ಹೊಸ ಪ್ಯಾಷನ್ ನಿಮ್ಗೆ ಏನ್ ಹೇಳ್ತಾರೆ, ಲೈಮ್ ಲೈಟಿಗೆ ಬರೋರಿದ್ದೀರಿ ನೀವು. ಅಂದ್ರೆ ಒಂದು ಹೊಸ ಸಾಹಸ ಅಂತಲೇ ಹೇಳ್ಬೋದು, ಒಂದು ಅಡ್ವೆಂಚರ್ ಬರ್ತದೆ. ನೀವು ಒಂಥರ ತುಂಬಾ ಅಡ್ವೆಂಚರಸ್ ಪರ್ಸನ್, ನೀವು ತುಂಬಾ ಕ್ರಿಯೇಟಿವಿಟಿ ಇದೆ ನಿಮ್ಮಲ್ಲಿ. ಅಥವಾ ನಿಮ್ಗೆ ಸುತ್ತ ಜನಗಳು ಇರೋರು ನಿಮ್ಗೆ ಸಹಾಯ ಮಾಡ್ಬೋದು ಇಲ್ಲಿ. ಅಂದ್ರೆ ಸೆಲೆಬ್ರೇಷನ್ ಇದೆ ನಿಮ್ಮ ಲೈಫಲ್ಲಿ. ನಿಮ್ಗೆ ಜೀವನದಲ್ಲಿ ಒಂದು ಅಂದ್ರೆ ನೀವು ಸ್ಪಿರಿಚುವಲ್ ಪರ್ಸನ್ ಇರ್ಬೋದು, ನಿಮ್ಗೆ ಅದ್ರ ಬಗ್ಗೆ ಸ್ಪಿರಿಚುವಾಲಿಟಿ ಬಗ್ಗೆ ಗೊತ್ತಿಲ್ಲದೆ ಇದ್ದಿರ್ಬೋದು. ಇಲ್ಲಿ ನಿಮ್ಮ ಸೋಲ್ ಮೆಂಬರ್ಸ್ ಅಂದ್ರೆ ಸ್ಪಿರಿಚುವಾಲಿಟಿಯಲ್ಲಿ ಯಾರಿದ್ದಾರ ಅವರು ಬಂದು ನಿಮ್ಗೆ ಗೈಡೆನ್ಸ್ ಕೊಡ್ಬೋದು, ನಿಮ್ ಜೊತೆ ಜಾಯಿನ್ ಆಗ್ಬೋದು ಇಲ್ಲಿ.
ಇಷ್ಟು ತನಕ ನೀವು ಯಾವುದೋ ಒಂದು ನೆಗೆಟಿವ್ ಎನರ್ಜಿಯಲ್ಲಿ ಇರ್ಬೋದು ಅಥವಾ ಯಾರ ಬಗ್ಗೆ ಆದ್ರೂ ಯೋಚನೆ ಮಾಡ್ಕೊಂಡಿರ್ಬೋದು. ಆದ್ರೆ ಇನ್ನು ಮುಂದೆ ನಿಮ್ಗೊಂಥರ ಕ್ಲಾರಿಟಿ ಬರ್ತದೆ ಜೀವನದಲ್ಲಿ. ಅಂದ್ರೆ ನೀವು ನಿಮ್ಮಲ್ಲಿ ಏನು ಟಾಕ್ಸಿಕ್ ಎನರ್ಜಿ, ಅಂದ್ರೆ ಟಾಕ್ಸಿಕ್ ಅಂತ ಹೇಳಿದ್ರೆ ಇದು ಬ್ಯಾಡ್ ಎನರ್ಜಿ ಅಥವಾ ಬ್ಯಾಡ್ ರಿಲೇಶನ್ಶಿಪ್ ಇರ್ಬೋದು, ಅದನ್ನ ನೀವು ಜೀವನದಿಂದ ಕಟ್ ಮಾಡ್ತಿದ್ದೀರಿ, ನಿಮ್ಮ ಜೀವನದಿಂದ ತೆಗಿತಿದ್ದೀರಿ, ಒಂದು ಸ್ಟೇಬಲ್ ಪರ್ಸನ್ ಆಗ್ತಿದ್ದೀರಿ ನೀವು. ಅಂದ್ರೆ ಒಂದು ತುಂಬಾನೇ ನೀವು ಮ್ಯಾನಿಫೆಸ್ಟೇಷನ್ ಮಾಡುವವರಿದ್ದೀರಿ. ಯಾಕಂದ್ರೆ ಇಲ್ಲಿ ತುಂಬಾನೇ ನೀವು ವಾಟರ್ ಟೆಕ್ನಿಕ್ ಮಾಡ್ತಿರ್ಬೋದು ಕೆಲವರು, ಅಥವಾ ನೀವು ತುಂಬಾ ನಿಮ್ದು ಇಂಟ್ಯೂಷನ್ ತುಂಬಾನೇ ಸ್ಟ್ರಾಂಗ್ ಇದೆ. ನೀವು ಮೋಸ್ಟ್ಲಿ ಕ್ರೌನ್ ಇದೆ ಕೆಲವರಿಗೆ, ಒಂದು ನಿಮ್ಗೆ ಏನ್ ಹೇಳ್ತಾರೆ, ಒಂದು ಪದವಿ ಸಿಗ್ಬೋದು, ಒಂದು ಒಳ್ಳೆ ಅಂದ್ರೆ ಒಂದು ಸ್ಥಾನ ಸಿಗ್ಬೋದು ನಿಮ್ಗೆ, ಒಂದು ತಲೆಗೊಂದು ಕಿರೀಟ ಅಂತ ಹೇಳ್ತಾರೆ, ಅಂದ್ರೆ ಒಂದು ಒಳ್ಳೆ ಹೆಸರು ನಿಮ್ಗೆ, ಸ್ಥಾನಮಾನ ಸಿಗ್ಬೋದು ಇಲ್ಲಿ. ತುಂಬಾನೇ ಅಂದ್ರೆ ತುಂಬಾ ನೀವು ಇಲ್ಲಿ ತುಂಬಾ ಸ್ಟೇಬಲ್ ಪರ್ಸನ್ ಆಗ್ತಿದ್ದೀರಿ. ತುಂಬಾ ನೀವು ಇಮೋಷನಲು ಆಗಿರ್ಬೋದು ತುಂಬಾ. ಸೊ ನೀವು ಅದರ ಮೇಲೆ ನೀವು ಕಂಟ್ರೋಲ್ ಮಾಡ್ತಿದ್ದೀರಿ, ಇಮೋಷನಾಲಿಟಿ ಮೇಲೆ ಕಂಟ್ರೋಲ್ ಬಂದು ತುಂಬಾ ನೀವು ಅಂದ್ರೆ ಇಷ್ಟು ತನಕ ನೀವು ಇಮೋಷನಲ್ ಆಗಿ ನೀವೆಲ್ಲವನ್ನು ಕಳ್ಕೊಂಡಿರ್ಬೋದು. ಇನ್ನು ಮುಂದೆ ನೀವು ಒಂಥರ ಅಂದ್ರೆ ನೋಬಲ್ ಪರ್ಸನ್ ಆಗಿ ಯೋಚನೆ ಮಾಡ್ತಿದ್ದೀರಿ, ತುಂಬಾ ಇಮೋಷನಲ್ ಆಗುವುದನ್ನು ಕಡಿಮೆ ಮಾಡ್ತಿದ್ದೀರಿ. ತುಂಬಾ ಕ್ರಿಯೇಟಿವಿಟಿ ಇದೆ ನಿಮ್ಮಲ್ಲಿ. ಸೊ ಈ ಹಿಂದೆ ನಿಮ್ಮ ಜೀವನದಲ್ಲಿ ಏನ್ ನೆಗೆಟಿವ್ ಎನರ್ಜಿ ಅದೆಲ್ಲವನ್ನು ಬಿಟ್ಟು ನೀವು ಮುಂದೆ ಸಾಗ್ತಿದ್ದೀರಿ. ಈಗ ನಿಮ್ಗೆ ತುಂಬಾ ಕನ್ಫ್ಯೂಷನ್ ಅಂತ ಅನಿಸ್ತಿರ್ಬೋದು, ಆದ್ರೆ ನಿಮ್ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್ ಆಗ್ತಾ ಇದೆ. ವಾವ್, ನೀವು ಇಲ್ಲಿ ನೀವು ಯಾರ ಬಗ್ಗೆ ಆದ್ರೂ ಕೆಲವರಿಗೆ ಯೋಚನೆ ಮಾಡ್ತಿರ್ಬೋದು, ಕೆಲವರ ಬಗ್ಗೆ ಇದು ಫೈನಾನ್ಸ್ ಇರ್ಬೋದು, ರಿಲೇಶನ್ಶಿಪ್ ಇರ್ಬೋದು. ನಿಮ್ ಜೀವನದಲ್ಲಿ ಒಂದು ಹೊಸ ಪ್ರೀತಿ ಬರ್ತದೆ ಇಲ್ಲಿ. ನಿಮ್ಗೆ ಒಬ್ರು ಪಾರ್ಟ್ನರ್ ಬರ್ತಿದ್ದಾರೆ. ತುಂಬಾ ಇವರು ತುಂಬಾ ಲಾಯಲ್ ಪರ್ಸನ್ ಇವರು. ಇವ್ರ ಜೊತೆ ನಿಮ್ದು ರಿಯೂನಿಯನ್ ಆಗ್ತದೆ. ಇದು ನಿಮ್ಮ ಫ್ರೆಂಡ್ ಇರ್ಬೋದು, ಲವರ್ ಇರ್ಬೋದು, ಅಥವಾ ನಿಮ್ದು ಡಿವೈನ್ ಪಾರ್ಟ್ನರ್ ಇರ್ಬೋದು. ಇಲ್ಲಿ ಡಿವೈನ್ ಪಾರ್ಟ್ನರ್ ಜೊತೆ ರಿಯೂನಿಯನ್ ಇದೆ ಕೆಲವರಿಗೆ. ಅಂದ್ರೆ ಇವರು ಈ ಹಿಂದಿನ ಜನ್ಮದಲ್ಲಿ ನಿಮ್ಗೂ ಇವ್ರಿಗೂ ಒಂದು ಕಾಂಟ್ರಾಕ್ಟ್ ಆಗಿರ್ಬೋದು. ಇವರು ನಿಮ್ ಜೊತೆ ಯೂನಿಯನ್ ಆಗುದು ಅಂತ ಹೇಳಿದ್ದು ಅಂದ್ರೆ ಇಲ್ಲಿ ಡೆಸ್ಟಿನಿ, ಆ ಟೈಮಿಂಗ್, ಡಿವೈನ್ ಟೈಮಿಂಗ್ ಬಂದಿದೆ. ನೀವು ಅವರು ಯೂನಿಯನ್ ಆಗಿ ಒಂದು ಹೊಸದೇನೋ ಒಂದು ನೀವು ಅಡ್ವೆಂಚರ್ ಮಾಡೋರಿದ್ದೀರಿ. ಅಂದ್ರೆ ನಿಮ್ಗೆ ದೇವರೊಬ್ರು ಪಾರ್ಟ್ನರ್ ಅನ್ನು ಕೊಡ್ತಿದ್ದಾರೆ ನಿಮ್ಮ ಅಡ್ವೆಂಚರ್ಗೆ. ನೀವು ಅವರು ಸೇರಿ ಅಡ್ವೆಂಚರ್ ಮಾಡ್ಬೋದು, ಒಂದು ಹೊಸ ರಿಲೇಶನ್ಶಿಪ್ ಅಲ್ಲೂ ಬಿಗಿನಿಂಗ್ ಆಗ್ತದೆ. ತುಂಬಾ ನೀವು ಥಿಂಕ್ ಮಾಡ್ತಿರ್ಬೋದು, ಓವರ್ ಥಿಂಕ್ ಮಾಡ್ತಿರ್ಬೋದು ಈಗ ಅವ್ರ ಬಗ್ಗೆ ಅಥವಾ ನಿಮ್ಮ ಜೀವನದ ಬಗ್ಗೆ. ಇಲ್ಲಿ ಒಬ್ರು ನಿಮ್ಗೆ ಯೂನಿವರ್ಸ್ ಪಾರ್ಟ್ನರ್ ಅನ್ನು ಕೊಡ್ತಿದ್ದಾರೆ. ಇದು ಲವ್ ಪಾರ್ಟ್ನರ್ ಇರ್ಬೋದು, ನಿಮ್ಮ ಡಿವೈನ್ ಪಾರ್ಟ್ನರ್ ಇರ್ಬೋದು, ಅಥವಾ ನಿಮ್ಮ ಫ್ರೆಂಡ್ ಇರ್ಬೋದು, ಕೊಲೀಗ್ ಇರ್ಬೋದು. ತುಂಬಾ ಇವರು ಲಾಯಲ್ ಪರ್ಸನ್ ನಿಮ್ಗೆ. ಇವ್ರ ಜೊತೆ ನಿಮ್ದು ಹಾರ್ಮೋನಿಯಸ್ ಯೂನಿಯನ್ ಆಗೋದ್ರಲ್ಲಿದೆ. ಒಂದು ಹೊಸ ಬಿಗಿನಿಂಗ್ ಆಗ್ತದೆ, ನಿಮ್ದು ಹಾರ್ಟ್ ಚಕ್ರ ಓಪನ್ ಆಗ್ತದೆ ನಿಮ್ಗೆ. ಅಂದ್ರೆ ಇವ್ರು ಬಂದ ನಂತರ ನಿಮ್ಮ ಮನಸ್ಸಿಗೆ ತುಂಬಾ ಹೀಲಿಂಗ್ ಅಂತ ಅನಿಸ್ತದೆ, ಕೂಲ್ ಅಂತ ಅನಿಸ್ತದೆ, ಏನೋ ಒಂದು ಶಾಂತಿ ನೆಮ್ಮದಿ ಅವ್ರ ಜೊತೆ ಮಾತಾಡಿದ್ರೆ ಅಂತ ಅನಿಸ್ತಿರ್ಬೋದು. ಈ ಪಾರ್ಟ್ನರ್ ನಿಮ್ ಜೀವನದಲ್ಲಿ ಬಂದಿರ್ಬೋದು ಅಥವಾ ಬರ್ತಾ ಇದ್ದಾರೆ. ಯೂನಿವರ್ಸ್ ನಿಮ್ಗೆ ಕೊಡ್ತಿದ್ದಾರೆ ಒಂದು ಹೊಸ ದ್ವಾರ, ಒಂದು ಏಸ್ ಆಫ್ ಕಪ್ಸ್ ಬಂದಿದೆ. ಒಂದು ರಿಲೇಶನ್ಶಿಪ್ ಅಲ್ಲಿ ಒಂದು ಹೊಸ ಬಿಗಿನಿಂಗ್ ಆಗ್ತಾ ಇದೆ, ನಿಮ್ದು ಹೊಸ ಡೋರ್ ತೆಗಿತಾ ಇದೆ. ಜಾಬ್ ಅಲ್ಲಿ ಪ್ಲಸ್ ಫೈನಾನ್ಸ್ ಅಲ್ಲೂ ನಿಮ್ದು ಹೊಸ ಡೋರ್ ತೆಗಿತಿದ್ದಾರೆ ಯೂನಿವರ್ಸ್. ಪೈಲ್ ನಂಬರ್ 3 ಕ್ರಿಯೇಟ್ ಮಾಡುವರಿ, 3 ಚಾಯ್ಸ್ ಮಾಡಿದವರಿಗೆ. ನೀವು ಮುಂದೆ ನೀವು ಇವರು ಸೇರಿ ಅಡ್ವೆಂಚರ್ ಮಾಡ್ಬೋದು. ಒಂದು ಹೊಸ ಸ್ಪಾರ್ಕ್ ಬರೋದ್ರಲ್ಲಿದೆ. ಇದು ಪೈಲ್ ನಂಬರ್ 3 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.